ಹಲೋ ಸ್ನೇಹಿತರೆ, ನಾನಿವತ್ತು ನಿಮಗೆ ಸ್ಟಫ್ಡ್ ಖರ್ಜೂರ ಮನೆಯಲ್ಲಿ ಸುಲಭವಾಗಿ ಮಕ್ಕಳಿಗೆ ಯಾವ ರೀತಿಯಾಗಿ ಮಾಡ್ಕೊಡ್ಬೋದು ಅಂತ ತೋರಿಸ್ಕೊಡೋಣ ಅಂತೀನಿ. ಬನ್ನಿ ನೋಡುವ ಹೇಗ್ ಮಾಡೋದು ಅಂತ. ನಿಮ್ಗೆಲ್ಲರಿಗೂ ಕೂಡ Sthuthi Talksಗೆ ಸ್ವಾಗತ. ನಾನ್ ನಿಮ್ಮ ಸ್ತುತಿ. ನಿಮ್ ನಮ್ ಚಾನೆಲ್ನ ಯಾರಾದ್ರೂ ಫಸ್ಟ್ ಟೈಮ್ ನೋಡೋದಾದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಕೆಳಗಿರುವ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಮ್ ಚಾನೆಲ್ನ ಎಲ್ಲಾ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನಾನಿಲ್ಲಿ ಸ್ಟಫ್ಡ್ ಖರ್ಜೂರ ಮಾಡ್ಲಿಕ್ಕೆ ಫಸ್ಟಿಗೆ ಎರಡು ಚಮಚದಷ್ಟು ಶೇಂಗಾ ಬೀಜವನ್ನು ಹುರಿದಿಟ್ಟು ಆಮೇಲೆ ಅದರ ಸಿಪ್ಪೆ ಎಲ್ಲ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಅದನ್ನು ಚಿಕ್ಕ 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 ಕಟ್ ಮಾಡ್ಕೊಳ್ತಾ ಇದ್ದೇನೆ ಒಂದು ದೊಡ್ಡ ಚಾಕು ಸಹಾಯದಿಂದ. ನೀವು ಮಿಕ್ಸರ್ ಜಾರಲ್ಲಿ ಹಾಕೊಂಡು ಪುಡಿ ಮಾಡಿದ್ರೆ ತುಂಬಾ ಪುಡಿ ಪುಡಿ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ತರ ಚಾಕು ಸಹಾಯದಿಂದ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಆಮೇಲೆ ನಾನಿಲ್ಲಿ ಒಂದು ಹತ್ತು ಖರ್ಜೂರ, ಅಂದ್ರೆ ಸಾಫ್ಟ್ ಆಗಿರುವಂತಹ ಖರ್ಜೂರ ತಗೊಂಡು ಅದರ ಮೇಲಿನ ಒಂದು ತೊಟ್ಟು ಏನಿದೆ ಅದನ್ನ ತೆಗಿತಾ ಆಮೇಲೆ ಒಂದು ಸ್ವಲ್ಪ ಸೀಳಿ ಇದರ ಬೀಜವನ್ನೆಲ್ಲ ತೆಗಿ ತೆಗೆದು ಇಟ್ಕೊಳ್ತಾ ಇದ್ದೇನೆ. ನೀವು ಮಧ್ಯದಲ್ಲಿ ಕಟ್ ಮಾಡಿ ಅದನ್ನ ಅರ್ಧ ಅರ್ಧ ಮಾಡಿ ಈ ತರ ಮಾಡ್ಕೊಳ್ಬಾರ್ದು. ನಾನು ವಿಡಿಯೋದಲ್ಲಿ ತೋರಿಸಿದ್ದೇನಲ್ಲ ಅದೇ ರೀತಿ ಖರ್ಜೂರವನ್ನ ಕಟ್ ಮಾಡಿ ಇಟ್ಕೊಳ್ಬೇಕು. ಈ ತರ ಕಟ್ ಮಾಡಿ ಇಟ್ಕೊಂಡ್ ಆದ್ಮೇಲೆ ನಾವು ಒಂದು ಅರ್ಧ ಚಮಚದಷ್ಟು ಪೀನಟ್ ಬಟರ್ ಅನ್ನ ಇದಕ್ಕೆ ಹಾಕೊಳ್ಬೇಕು. ಪೀನಟ್ ಬಟರ್ ಇಲ್ಲ ಅಂತಂದ್ರೆ ಸ್ಕಿಪ್ ಕೂಡ ಮಾಡ್ಕೋಬಹುದು. ಬಟ್ ಪೀನಟ್ ಪೀನಟ್ ಬಟರ್ ಹಾಕಿದ್ರೆ ನಿಮಗೆ ಪೇಟೆಯಲ್ಲಿ ಸ್ನಿಕರ್ಸ್ ಎಲ್ಲ ಸಿಗುತ್ತಲ್ಲ ಅದೇ ಟೈಪಲ್ಲಿ ಇದು ಇರುತ್ತೆ. ಈ ತರ ಪೀನಟ್ ಬಟರ್ ನೀವು ಸ್ವಲ್ಪ ದೊಡ್ಡ ಖರ್ಜೂರ ತಗೊಂಡಿದ್ರೆ ಒಂದ್ ಸ್ವಲ್ಪ ಜಾಸ್ತಿ ಪೀನಟ್ ಬಟರ್ ಕೂಡ ಹಾಕೊಳ್ಬೋದು. ಈ ತರ ಪೀನಟ್ ಬಟರ್ ಹಾಕಿದ ಮೇಲೆ ನಾವು ಕಟ್ ಮಾಡಿರುವಂತಹ ಶೇಂಗಾ ಬೀಜ ಏನಿದೆ ಅದನ್ನ ಹಾಕಿ ಒಂದ್ ಸ್ವಲ್ಪ ಚಾಕ್ಲೇಟ್ ಸಿರಪ್ ಅಲ್ಲಿ ಅದ್ದಿ ಒಂದು ಪ್ಲೇಟ್ ಅಲ್ಲಿ ಇಟ್ಕೊಳ್ಬೇಕು. ಈ ತರ ಎಲ್ಲ ಕೂಡ ಮಾಡಿದ್ಮೇಲೆ ಇದ್ರ ಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಚಾಕ್ಲೇಟ್ ಸಿರಪ್ ಅಥವಾ ಮೆಲ್ಟೆಡ್ ಚಾಕ್ಲೇಟ್, ಡಾರ್ಕ್ ಚಾಕ್ಲೇಟ್ ಆಗಿರ್ಬೋದು ಅಥವಾ ಬೇರೆ ಯಾವ್ದಾದ್ರು ಚಾಕ್ಲೇಟ್ ಮೆಲ್ಟ್ ಮಾಡಿ, ಅಂದ್ರೆ ಮನೆಯಲ್ಲಿರುವಂತಹ ಚಾಕ್ಲೇಟ್ ಅನ್ನು ಮೆಲ್ಟ್ ಮಾಡಿ ಮೇಲ್ಗಡೆ ಒಂದ್ ಸ್ವಲ್ಪ ಹಾಕಿದ್ರೆ ಆಯ್ತು. ನಿಮಗೆ ಎಷ್ಟು ಅಂದ್ರೆ ಮಕ್ಕಳು ಇಷ್ಟಪಡ್ತಾರೆ ಅಂತಂದ್ರೆ ಒಂದ್ ಚಮಚ ಎರಡು ಚಮಚ ಕೂಡ ಹಾಕೊಳ್ಬೋದು. ಈ ತರ ಮೆಲ್ಟ್ ಆಗಿರುವಂತಹ ಚಾಕ್ಲೇಟ್ ಹಾಕಿದ್ಮೇಲೆ ಮೇಲೆ ನಾವು ಕಟ್ ಮಾಡಿರುವಂತಹ ಶೇಂಗಾ ಬೀಜವನ್ನು ಇನ್ನೊಂದ್ಸಲ ಸ್ವಲ್ಪ ಹಾಕೊಂಡ್ರೆ ಅದು ನೋಡ್ಲಿಕ್ಕೆ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ತಿನ್ಲಿಕ್ಕೆ ಕೂಡ ಕ್ರಂಚಿಯಾಗಿ ತುಂಬಾನೇ ಚೆನ್ನಾಗಿರುತ್ತೆ. ಈ ತರ ಹಾಕಿದ್ಮೇಲೆ ಒಂದ್ ಎರಡರಿಂದ ಮೂರ್ ಗಂಟೆ ಇದನ್ನು ಫ್ರೀಸ್ ಮಾಡ್ಬೇಕು. ಸ್ವಲ್ಪ ಇನ್ನೂ ಸ್ವಲ್ಪ ಗಟ್ಟಿ ಬೇಕು ಅಂತಾದ್ರೆ ಒಂದ್ ನಾಲ್ಕರಿಂದ ಐದು ಗಂಟೆ ಫ್ರೀಸ್ ಮಾಡಿ, ಇಲ್ಲ ಅಂತಂದ್ರೆ ಒಂದ್ ಕೈಗೆ ಅಂಟೋದಿಲ್ಲ ಅಂತಂದ್ರೆ ನೀವು ತೆಗಿಬೋದು. ಈ ತರ ಒಂದ್ ಎರಡರಿಂದ ಮೂರ್ ಗಂಟೆ ಆದ್ಮೇಲೆ ಎಲ್ಲವನ್ನು ತೆಗೆದು ಸ್ಟೋರ್ ಮಾಡಿಟ್ಟು ದಿವಸಕ್ಕೊಂದು ಅಥವಾ ಎರಡು ಮಕ್ಕಳಿಗೆ ಕೊಡ್ಬೋದು. ತುಂಬಾನೇ ರುಚಿಯಾಗಿರುತ್ತೆ ಆ ಇದು. ಹಾಗೆ ಪೇಟೆಯಲ್ಲಿ ಸಿಗುವಂತಹ ಸ್ನಿಕರ್ಸ್ ತರಾನೇ ಇರುತ್ತೆ. ಹಾಗೆ ತುಂಬಾನೇ ಹೆಲ್ದಿ ಕೂಡ ಮಕ್ಕಳಿಗೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಸ್ಟಫ್ಡ್ ಖರ್ಜೂರ ಮಾಡ್ಬೋದು ಅಂತ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನಂಗೆ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗುವುದನ್ನು ಕೂಡ ಮರಿಬೇಡಿ. ಧನ್ಯವಾದಗಳು.